ಇವತ್ತು ನಾವು pani puri ತಿನ್ನಕ್ ಬಂದಿದ್ವಿ.
ನನ್ನ ಮೇಲೆ ಆಣೆ ಇಟ್ಟಳು.
ತುಂಬಾ ಜನ ಹಾಕಿದ್ರು, ಬಹಳ ಲಾಭ ಇರುತ್ತೆ ಅಂದ್ಬಿಟ್ಟು ತಿಳ್ಕೊಬೇಕಲ್ವಾ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಕುಲ್ದೀಪ್ ಯಾದವ್.
ಏನಂದೆ ಇನ್ನೊಂದ್ಸಲ ಹೇಳು.
Cricket player.
UP ಉತ್ತರ ಪ್ರದೇಶದಿಂದ ಕರ್ನಾಟಕದಲ್ಲಿ ಬಂದ್ಬಿಟ್ಟು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ ಗುರು. ದಿನಕ್ಕೆ ಎಷ್ಟು ಜನ ಬರ್ತಾರೆ ತಿನ್ನಕ್ಕೆ?
ಇಲ್ಲ, 1000.
1,000, 20,000 per day. Promise, ನನಗೆ ಹಿಂದಿ ಬರಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾ ಅದರಲ್ಲೇ ಮ್ಯಾನೇಜ್ ಮಾಡ್ತಾ ಇದೀನಿ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನನ್ನ
ನಿಮಗೆ ಕೊಡ್ತೀರಾ?
ನಿಮ್ಮ ಅಪ್ಪ ಕೊಡ್ತಾನೆ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
Welcome back to Mr allrounder 17 YouTube channel.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಅಲ್ಲ, ನಿಮ್ಮ ಪ್ರಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತು ನಾವು pani puri ತಿನ್ನಕ್ ಬಂದಿದ್ವಿ.
ನನ್ನ ಮೇಲೆ ಆಣೆ ಇಟ್ಟಳು, ನನ್ನ ಮೇಲೆ ಆಣೆ ಇಟ್ಟಳು.
ಹಾಗೆ pani puri ಅಂಗಡಿ ಬಗ್ಗೆ ತುಂಬಾನೇ ಕೇಳಿದ್ದೆ ಸೋಷಿಯಲ್ ಮೀಡಿಯಾದಲ್ಲಿ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಟಿವಿನಲ್ಲಿ, ವಾಟ್ಸಪ್ ಸ್ಟೇಟಸ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಜನ ಹಾಕಿದ್ರು, ಬಹಳ ಲಾಭ ಇರುತ್ತೆ ಅಂದ್ಬಿಟ್ಟು. ಸೊ ನಾನು ಒಂದ್ಸರಿ ರಿಯಾಲಿಟಿ ತಿಳ್ಕೊಬೇಕಲ್ವಾ,
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅದಕ್ಕೆ ಬಂದಿದ್ದೀನಿ, ನಿಮಗೂ ಕೂಡ ತಿಳಿಸ್ತೀನಿ, ಬನ್ನಿ. ನಿಮ್ಮ ಹೆಸರು?
ಕುಲ್ದೀಪ್ ಯಾದವ್.
ಕ್ರಿಕೆಟ್ ಪ್ಲೇಯರಾ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
Cricket player.
ये नहीं बा, pani puri.
ಕುಲ್ದೀಪ್ ಯಾದವ್ ಅಂತ ತಕ್ಷಣ ನಿಮ್ಗೆ ಸಡನ್ ಆಗಿ ನಮ್ಮ ಇಂಡಿಯನ್ ಬೌಲರ್ ನೆನಪಿಗೆ ಬಂದ್ರು, ಪಾನಿಪುರಿ ವಾಲ.
pani puri ವಾಲ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಎಷ್ಟು ವರ್ಷ ಸ್ಟಾರ್ಟ್ ಮಾಡಿ?
ಇದು एक साल हुआ मुझे आके इधर.
ಒಂದ್ ವರ್ಷ ಆಯ್ತಾ? ಕನ್ನಡ ಪಕ್ಕ ಬರುತ್ತಾ?
ಇಲ್ಲ, ಸ್ವಲ್ಪ ಸ್ವಲ್ಪ ಬರ್ತದೆ.
ಸ್ವಲ್ಪ ಸ್ವಲ್ಪ. ಓಕೆ, ಪಾಪ ಅವ್ರಿಗೆ ಕನ್ನಡ ಬರಲ್ಲ. ಯಾವ ಊರಿಂದ ಬಂದಿರೋದು ನೀವು?
ಉತ್ತರ ಪ್ರದೇಶ್.
UP ಉತ್ತರ ಪ್ರದೇಶದಿಂದ ಕರ್ನಾಟಕದಲ್ಲಿ ಬಂದ್ಬಿಟ್ಟು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ ಗುರು. ಅದು ಸ್ವಂತ ಬಿಸ್ನೆಸ್. ದಿನಕ್ಕೆ ಎಷ್ಟು ಜನ ಬರ್ತಾರೆ ತಿನ್ನಕ್ಕೆ?
ಇಲ್ಲ, 1000.
1,000 ದಿನಕ್ಕೊಂದು 1,000 ಬರ್ತಾರೆ. ಹೆಂಗ್ ಪ್ಲೇಟು?
20 ರೂಪಾಯಿ ಪ್ಲೇಟ್.
20 ರೂಪಾಯಿ ಪ್ಲೇಟು. 20 ರೂಪಾಯಿ ಪ್ಲೇಟು, ದಿನಕ್ಕೆ 1,000. 20 ಇಂಟು 1,000, 20,000 per day.
ದಿನಕ್ಕೆ 20,000?
ಏ ನೀವಾ?
ದಿನಕ್ಕೆ 20,000 ಖರ್ಚೆಲ್ಲ ತೆಗೆದ್ಬಿಟ್ಟು
ಇಲ್ಲ ಇಲ್ಲ ಇಲ್ಲ, 2000 ದಿನ ವ್ಯಾಪಾರ ಆಗೋದು.
20,000 ಅಲ್ಲ. ಓಕೆ ಓಕೆ, that's okay. ಒಬ್ಬ ಹೇಳಕ್ ಮುಜುಗರ ಪಡ್ಕೊಂತ ಇದಾರೆ. ಪ್ರಾಮಿಸ್, ನನಗೆ ಹಿಂದಿ ಬರಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾ ಅದರಲ್ಲೇ ಮ್ಯಾನೇಜ್ ಮಾಡ್ತಾ ಇದೀನಿ.
ಥು ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅವರು ಕೂಡ ಸ್ವಲ್ಪ ಸ್ವಲ್ಪ ಕನ್ನಡ ಕಲ್ತಿದ್ದಾರೆ, ಇನ್ನೂ ಕಲಿತಾ ಹೋಗ್ತಾರೆ. ಇನ್ನೂ ಕೇಳೋಣ. ನಿಮ್ಮ ಫ್ಯಾಮಿಲಿ ಎಲ್ಲ ಎಲ್ಲಿದೆ?
ಅಲ್ಲೇ ಉತ್ತರ ಪ್ರದೇಶ.
ಉತ್ತರ ಪ್ರದೇಶ್. ಎಷ್ಟು ದಿನ ಅಂದ್ರೆ ಇಲ್ಲೊಬ್ರ ನೀವು ಇರೋದು, ದುಡಿಮೆಗೋಸ್ಕರ ಬಂದಿರೋದು?
ಫ್ರೆಂಡ್ ಐತೆ.
ಎಷ್ಟು ವರ್ಷ ಆಯ್ತು ಬಂದು ಇಲ್ಲಿಗೆ?
ಇಲ್ಲಿ ಒಂದು ವರ್ಷ.
ಒಂದು ವರ್ಷ ಇದ್ದನು ಪಾನಿಪುರಿ ವ್ಯಾಪಾರ ಮಾಡ್ತಾನೆ ಇಲ್ಲಿ ಬಂದ್ರ ಅಥವಾ ವ್ಯಾಪಾರಕ್ಕೋಸ್ಕರನೇ ಇಲ್ಲಿ ಬಂದ್ರ?
ಹ್ಞೂ. ಹೌದಾ?
Okay okay. ಅಪ್ಪ ಅಮ್ಮ ಎಲ್ಲ
ಅಲ್ಲಿ ಆಯ್ತು, ಉತ್ತರ ಪ್ರದೇಶ.
ಯಾರೋ ಬಡವರು ಬಂದ್ರು ಫ್ರೀ ಕೊಡಿದ್ರೆ ಕೊಡ್ತಾರಾ?
ಹಾಂ, ಕೊಡ್ತೇನೆ ನಾನು.
ನಿಮಗೆ ಕೊಡ್ತೀರಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಾಂ, ಬಾ, ಎಷ್ಟು plate?
Okay, thank you so much. ನೋಡಿ, ಪಾನಿಪುರಿ ವ್ಯಾಪಾರ ಮಾಡ್ಕೊಂಡು ಸ್ವಂತ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದಾರೆ ಉತ್ತರ ಪ್ರದೇಶದಿಂದ ಕುಲ್ದೀಪ್ ಯಾದವ್ ಅವರು. ಕುಲ್ದೀಪ್ ಯಾದವ್ ಅಲ್ಲ, ಕುಲ್ದೀಪ್ ಯಾದವ್ ಅಂದ್ರೆ ಸಡನ್ ಆಗಿ ನೆನಪಾಗದೆ ನಮ್ಮ ಇಂಡಿಯನ್ ಕ್ರಿಕೆಟ್ ಪ್ಲೇಯರು. ಬನ್ನಿ, ನಾವು ಒಂದು ಪ್ಲೇಟ್ ಪಾನಿಪುರಿ ತಿನ್ಕೊಂಡು ಹೋಗೋಣ. ಹಂಗೆ ಫ್ರೀಯಾಗಿ ಕೊಡ್ತಾರಂತೆ, ಕೊಡ್ತೀರಲ್ಲ?
ಹ್ಞೂ ಅಣ್ಣ, ಬಾ, ಕೊಡ್ತೀನಿ.
ಬರೀ ಇಂಥದೆಯಾ.
ಫ್ರೀಯಾಗಿ ಕೊಡ್ತಾರಂತೆ, ತಿನ್ಕೊಂಡು ಹೋಗೋಣ.
Camera action, smile Raja, smile देना. हाँ बता, वो ये आलू है, इसमें ಈರುಳ್ಳಿ है, वो बोलना तूने. यार ये बोलना रे.
ಎಲ್ಲರಿಗೂ ಡೌಟ್ ಇತ್ತಲ್ಲ, ದಿನಕ್ಕೆ ಪಾನಿಪುರಿ ವ್ಯಾಪಾರಿಗಳಿಗೆ ಎಷ್ಟು ವ್ಯಾಪಾರ ಆಗುತ್ತೆ, ಎಷ್ಟು ದುಡಿತಾರೆ ಪರ್ ಡೇ ಅನ್ನೋದು. ಇವಾಗ ಕ್ಲಾರಿಟಿ ಕೊಟ್ಟಿದ್ದೀನಲ್ಲ ನಿಮಗೆ. ಡೆಫಿನೆಟ್ಲಿ ಯಾರು ಕೂಡ ಓಪನ್ ಆಗಿ ಹೇಳ್ಕೊಳ್ಳಲ್ಲ, ಆದ್ರೂ ಕೂಡ ಓಪನ್ ಆಗಿ ಇದ್ದಿದ್ದಂಗೆ ಹೇಳ್ತಾರಲ್ಲ, ಅದಕ್ಕೆ ಮೆಚ್ಚಬೇಕಷ್ಟೇ. ಅಷ್ಟೊಂದು ಕಷ್ಟಪಡ್ತಾರೆ ಅವ್ರು. ಕಷ್ಟಪಟ್ಬಿಟ್ಟು ಬಿಸ್ನೆಸ್ ಮಾಡ್ತಾರೆ ಅಂದಮೇಲೆ ದಿನಕ್ಕೆ 20,000 ಆದರೂ ಖುಷಿನೇ, 40,000 ಆದರೂ ಖುಷಿನೇ. ಅದರಲ್ಲಿ ಆಶ್ಚರ್ಯ ಪಡೋದೇನಿಲ್ಲ, ಯಾಕಂದರೆ ಸ್ವಂತ ಬಿಸ್ನೆಸ್ ಇದು. ಇದೇ ಥರ ವೀಡಿಯೋಸ್ ಬೇಕಾದರೆ ನೀವು ನೋಡ್ತಾ ಇರಿ Mr allrounder 17 YouTube channel.